March ಎರಡು. ನಮ್ಮ ಅನುದಿನ ಆಹಾರ ಸೇವೆಗಳಿಂದ ತಮ್ಮೆಲ್ಲರಿಗೂ ಶುಭವಂದನೆಗಳು. ಇಂದಿನ ಶುಭ ಸಂದೇಶ: ಯೇಸುವಿನಲ್ಲಿ ವಿಶ್ರಾಂತಿಯನ್ನು ಕಂಡುಕೊಳ್ಳುವುದು, ಮಾರ್ವಿನ್ ವಿಲಿಯಮ್ಸ್ ಅವರಿಂದ. ಇಂದಿನ ಸತ್ಯವೇದದ ಭಾಗ ಮತ್ತಾಯ ಅಧ್ಯಾಯ ಹನ್ನೊಂದು ವಚನ ಇಪ್ಪತ್ತೆಂಟರಿಂದ ವಚನ ಮೂವತ್ತರವರೆಗೆ. ಎಲಾಯಿ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿ ಕೊಡುವೆನು. ನಾನು ಸಾತ್ವಿಕನೂ ದೀನ ಮನಸ್ಸುಳ್ಳವನೂ ಆಗಿರುವುದರಿಂದ ನನ್ನ ನೊಗವನ್ನು ನಿಮ್ಮ ಮೇಲೆ ತೆಗೆದುಕೊಂಡು ನನ್ನಲ್ಲಿ ಕಲಿತುಕೊಳ್ಳಿರಿ, ಆಗ ನಿಮ್ಮ ಆತ್ಮಗಳಿಗೆ ವಿಶ್ರಾಂತಿ ಸಿಕ್ಕುವುದು. ಯಾಕಂದರೆ ನನ್ನ ನೊಗವು ಮೃದುವಾದದ್ದು, ನನ್ನ ಹೊರೆಯು ಹೌರವಾದದ್ದು ಅಂದನು. ಮುಖ್ಯ ವಚನ: ಎಲೈ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿಯನ್ನು ಕೊಡುವೆನು. ಮತ್ತಾಯ ಅಧ್ಯಾಯ ಹನ್ನೊಂದು ವಚನ ಇಪ್ಪತ್ತೆಂಟು. ವಿಶ್ರಾಂತಿಯಿಲ್ಲದ ಆತ್ಮವು ಸಂಪತ್ತು ಮತ್ತು ಯಶಸ್ಸಿನಿಂದ ಎಂದಿಗೂ ತೃಪ್ತವಾಗುವುದಿಲ್ಲ. ಸತ್ತ ಹಳ್ಳಿಗಾಡಿನ ಸಂಗೀತ ಐಕಾನ್ ಈ ಸತ್ಯಕ್ಕೆ ಸಾಕ್ಷಿಯಾಗಬಹುದು. ಅವರ ಸುಮಾರು ನಲವತ್ತು ಆಲ್ಬಂಗಳು ಬಿಲ್ಬೋರ್ಡ್ನ ಕಂಟ್ರಿ ಮ್ಯೂಸಿಕ್ ಟಾಪ್ ಟೆನ್ ಚಾರ್ಟ್ಗಳಲ್ಲಿ ಕಾಣಿಸಿಕೊಂಡವು ಮತ್ತು ಅಷ್ಟೇ ಸಂಖ್ಯೆಯ ಮೊದಲ ಸಿಂಗಲ್ಸ್ಗಳನ್ನು ಹೊಂದಿದ್ದವು. ಆದರೆ ಅವರು ಅನೇಕ ವಿವಾಹಗಳನ್ನು ಮಾಡಿಕೊಂಡಿದ್ದರು ಮತ್ತು ಜೈಲಿನಲ್ಲಿ ಸಮಯ ಕಳೆದರು. ಅವರ ಎಲ್ಲ ಸಾಧನೆಗಳ ಹೊರತಾಗಿಯೂ ಅವರು ಒಮ್ಮೆ ವಿಷಾದಿಸಿದರು, ನನ್ನ ಆತ್ಮದಲ್ಲಿ ನಾನು ಎಂದಿಗೂ ಜಯಿಸದ ಕಾರಣ ದುಃಖಿಸುತ್ತೇನೆ. ಚಲನೆ ಅಥವಾ ಮದುವೆಯ ಅರ್ಥದಿಂದಲ್ಲ, ಅದು ಇನ್ನೂ ಒಂದು ಹಂತದವರೆಗೆ ಇದೆ. ಇದು ನಾನು ಸಾಯುವ ದಿನದವರೆಗೂ ಇರುತ್ತದೆ. ದುಃಖಕರವೆಂದರೆ ಅವನ ಜೀವನವು ಕೊನೆಗೊಳ್ಳುವ ಮೊದಲು ಅವನು ತನ್ನ ಆತ್ಮದಲ್ಲಿ ವಿಶ್ರಾಂತಿ ಪಡೆಯಬಹುದಿತ್ತು. ಈ ಸಂಗೀತಗಾರನಂತೆ ಪಾಪ ಮತ್ತು ಅದರ ಪರಿಣಾಮಗಳಿಂದ ದಣಿದಿರುವ ಎಲ್ಲರನ್ನೂ ಯೇಸು ವೈಯಕ್ತಿಕವಾಗಿ ತನ್ನ ಬಳಿಗೆ ಬರಲು ಆಹ್ವಾನಿಸುತ್ತಾನೆ. ನನ್ನ ಬಳಿಗೆ ಬನ್ನಿರಿ ಎಂದು ಅವರು ಹೇಳುತ್ತಾರೆ. ನಾವು ಯೇಸುವಿನಲ್ಲಿ ರಕ್ಷಣೆಯನ್ನು ಪಡೆದಾಗ ಆತನು ನಮ್ಮಿಂದ ಭಾರವನ್ನು ತೆಗೆದುಕೊಳ್ಳುತ್ತಾನೆ ಮತ್ತು ನಮಗೆ ವಿಶ್ರಾಂತಿ ನೀಡುತ್ತಾನೆ. ಆತನನ್ನು ನಂಬುವುದು ಮತ್ತು ಆತನು ಒದಗಿಸುವ ಹೇರಳವಾದ ಜೀವನವನ್ನು ಹೇಗೆ ಬದುಕಬೇಕೆಂದು ಆತನಿಂದ ಕಲಿಯುವುದು ಮಾತ್ರ ಅವಶ್ಯವಾಗಿದೆ. ಯೇಸುವಿನ ಶಿಷ್ಯತ್ವದ ನೊಗವನ್ನು ತೆಗೆದುಕೊಳ್ಳುವುದರಿಂದ ನಾವು ನಮ್ಮ ಆತ್ಮಗಳಿಗೆ ವಿಶ್ರಾಂತಿಯನ್ನು ಕಂಡುಕೊಳ್ಳುತ್ತೇವೆ.
ನಾವು ಯೇಸುವಿನ ಬಳಿಗೆ ಬಂದಾಗ ದೇವರೊಂದಿಗಿನ ನಮ್ಮ ಹೊಣೆಗಾರಿಕೆಯನ್ನು ಆತನು ಸಂಕ್ಷಿಪ್ತಗೊಳಿಸುವುದಿಲ್ಲ. ಆತನಲ್ಲಿ ಬದುಕಲು ನಮಗೆ ಹೊಸ ಮತ್ತು ಕಡಿಮೆ ಹೊರೆಯ ಮಾರ್ಗವನ್ನು ಒದಗಿಸುವ ಮೂಲಕ ಆತನು ನಮ್ಮ ಪ್ರಕ್ಷುಬ್ಧ ಆತ್ಮಗಳಿಗೆ ಶಾಂತಿಯನ್ನು ನೀಡುತ್ತಾನೆ. ಆತನು ನಮಗೆ ನಿಜವಾದ ವಿಶ್ರಾಂತಿಯನ್ನು ಕೊಡುತ್ತಾನೆ. ನೀವು ಇದೀಗ ಯಾವ ರೀತಿಯಲ್ಲಿ ದಣಿದಿರುವಿರಿ ಮತ್ತು ಭಾರವನ್ನು ಅನುಭವಿಸುತ್ತಿದ್ದೀರಿ? ಯೇಸು ನೀಡುವ ವಾಗ್ದಾನದ ವಿಶ್ರಾಂತಿಯನ್ನು ಅನುಭವಿಸುವುದು ಹೇಗಿರುತ್ತದೆ? ಪ್ರಾರ್ಥನೆ ಮಾಡೋಣ. ಯೇಸುವೇ, ನನ್ನ ಪ್ರಕ್ಷುಬ್ಧ ಆತ್ಮವು ನಿನ್ನಲ್ಲಿ ಮಾತ್ರ ಶಾಂತಿ ಮತ್ತು ವಿಶ್ರಾಂತಿಯನ್ನು ಪಡೆಯಲಿ. ಆಮೇನ್.